ಆದರೆ ನಮ್ಮ ಸಂವಿಧಾನ ಸೌಹಾರ್ದತೆಯನ್ನು, ಜಾತ್ಯತೀತತೆಯನ್ನು ಮತ್ತು ಎಲ್ಲ ಸಮುದಾಯದ ಜನಗಳನ್ನು ಒಂದು ಚೌಕಟ್ಟಿನಲ್ಲಿ ಇಟ್ಟು ಅದು ಕಾರ್ಯಾಚರಿಸುವಂಥ ಸಂವಿಧಾನ ಇರುವಂಥದ್ದು. ಅಂಥ ಸಂದರ್ಭದಲ್ಲಿ ಅದನ್ನು ಏಕಭಾಷೆ, ಏಕಧರ್ಮ, ಏಕ ಎನ್ನುವಂಥ ದೃಷ್ಟಿಯಲ್ಲಿ ಹೊರಟಿರುವಂಥದ್ದು ಕೂಡ ಇದು ಒಕ್ಕೂಟ ವ್ಯವಸ್ಥೆಯನ್ನು ಶಿಥಿಲಗೊಳಿಸುವಂಥ ಕೆಲವು ಕಾರ್ಯಗಳಾಗಿವೆ ಅಂತ ನಾವು ಭಾವಿಸ್ತೇವೆ. ಇನ್ನೊಂದು, ದೆಹಲಿಯಲ್ಲಿ AAP ಮುಖ್ಯಮಂತ್ರಿ ಮತ್ತು ಜಾರ್ಖಂಡಿನ ಹೇಮಂತ್ ಸೊರೇನ್ ಅವರನ್ನೆಲ್ಲ ಬಂಧನದಲ್ಲಿ ಇಟ್ಟಿರುವಂಥದ್ದು ಕೂಡ ಬಹುಶಃ ಭಾರತದ ಚರಿತ್ರೆಯಲ್ಲಿ ಬಹಳ ಇತ್ತೀಚಿನ ಬೆಳವಣಿಗೆಗಳು. ಚುನಾಯಿತ ಸರ್ಕಾರಗಳ ಮುಖ್ಯಮಂತ್ರಿಗಳನ್ನು ಬದಲಾಯಿಸುವಂಥ, ಅಲ್ಲ, ಮುಖ್ಯಮಂತ್ರಿಗಳನ್ನೇ ಬಂಧಿಸುವಂಥ ವ್ಯವಸ್ಥೆಗಳು ಅನೇಕ ಸಂಶಯಗಳಿಗೆ ದಾರಿ ಮಾಡುವ ಕಾರಣ ಒಕ್ಕೂಟ ವ್ಯವಸ್ಥೆಯ ನಂಬಿಕೆಗಳು ಕ್ರಮೇಣ ಶಿಥಿಲಗೊಳ್ಳುವುದಕ್ಕೆ ದಾರಿಗಳಾಗ್ತವೆ ಅನ್ನೋದನ್ನು ನಾವು ಎಚ್ಚರಿಸ್ತಾ ಇದ್ದೇವೆ. ಇನ್ನು ಬಹಳ ಮುಖ್ಯವಾಗಿ ಏನು ಕೇಂದ್ರ ಸರ್ಕಾರ ಬಹಳ ಸಮಯದಿಂದ ನಾವು ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡ್ತೇವೆ, ನಾವು ಪ್ರಾಮಾಣಿಕ ಆಡಳಿತವನ್ನು ಜಾರಿಗೆ ತರ್ತೇವೆ ಎನ್ನುತ್ತಿದ್ದವರು ಕೂಡ ಈಗ ಬಹಳ ದೊಡ್ಡ ಸುಪ್ರೀಂ ಕೋರ್ಟ್ನ ಒಂದು ಮಧ್ಯಪ್ರವೇಶದಿಂದ ಚುನಾವಣಾ ಬಾಂಡ್ ಬಗ್ಗೆ ಇವತ್ತು ಹೊರಬಿದ್ದಿದೆ ವಿಚಾರಗಳು. ಹಾಗಿರುವಾಗ ಕೇಂದ್ರ ಒಕ್ಕೂಟ ಸರ್ಕಾರದ ನಿಲುವು ಏನು ಈ ವಿಚಾರದಲ್ಲಿ? ಯಾಕೆಂತಂದರೆ ಮುಂದೆ ಆಡಳಿತಕ್ಕೆ ಬರುವಂಥ ಯಾವುದೇ ಪಕ್ಷಗಳು ಈ ಥರದ ಗೌಪ್ಯವಾದ ವ್ಯವಹಾರಗಳನ್ನು ಮುಂದುವರಿಸುವುದು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಆಗಲಿಕ್ಕಿದೆ ಅಂತ ಹೇಳುವಂಥದ್ದು ಸ್ಪಷ್ಟ. ಇನ್ನೊಂದು ಬಹಳ ಗಂಭೀರವಾದ ವಿಚಾರ, ಇದು ಸಂಸತ್ತಿಗೆ ಸಂಬಂಧಪಟ್ಟಾಗೆ ನಾವು ಮಾತಾಡ್ತಿದ್ದೇವೆ. ಒಂದು ದೇಶದ ಚರಿತ್ರೆ ಎನ್ನುವಂಥದ್ದು ಆ ದೇಶದ ಬೌದ್ಧಿಕ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿದೆ. ಆದರೆ ಇತ್ತೀಚೆಗೆ ನಾವು ಕೆಲವು ಕೇಂದ್ರ ಸರ್ಕಾರದ ಸಚಿವರುಗಳು ಹೇಳಿಕೆಗಳು ಮತ್ತು ಅವರ ಕೆಲವು ಗ್ರೂಪ್ಗಳಲ್ಲಿ ಹಂಚಿಕೊಳ್ಳುತ್ತಿರುವಂಥ ಇತಿಹಾಸಕ್ಕೆ ಸಂಬಂಧಪಡದ ಅಥವಾ ಇತಿಹಾಸವನ್ನು ಉತ್ಪ್ರೇಕ್ಷಿಸುವ ಅಥವಾ ಇತಿಹಾಸವನ್ನು ಸುಳ್ಳುಗಳಿಂದ ತುಂಬುವ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಇರುವಂಥದ್ದು ಕೂಡ ನಾವು ನಮ್ಮ ದೇಶದ ಬಗ್ಗೆ ಇಟ್ಟುಕೊಂಡಿರುವಂಥ ಹೆಮ್ಮೆ ಮತ್ತು ಘನತೆಗೆ ಧಕ್ಕೆ ತರುವಂಥ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದು ಇತಿಹಾಸಕ್ಕೆ ಸಂಬಂಧಪಟ್ಟ ವಿಚಾರಗಳು ಈ ಥರದಲ್ಲಿ ಆಗ್ತಿರುವಂಥದ್ದು ಬಹಳ ದೇಶಕ್ಕೆ ಅದು ಒಂದು ರೀತಿಯಲ್ಲಿ ಅಪಮಾನ ಮತ್ತು ದೇಶವನ್ನು ಹಿನ್ನಡೆಗೆ ಸರಿಸುವಂಥ ಸಂಗತಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.